ನಮ್ಮ ಇಡೀ ಕನ್ನಡ ಸಾಹಿತ್ಯದ ವಿಶಿಷ್ಟ ಕೊಡುಗೆ ವಚನ ಸಾಹಿತ್ಯ. ಬೇರೆ ಯಾವ ಲಿಟ್ರೇಚರಲ್ಲೂ ಯಾವ ಭಾಷೆಯಲ್ಲೂ ಈ ಪ್ರಕಾರ ಇಲ್ಲವೇ ಇಲ್ಲ. ಇಂತಹ ಒಂದು ಸಾಹಿತ್ಯದ ಕೊಡುಗೆಯನ್ನ ಸುಮಾರು 80 ವರ್ಷಗಳ ಅನುವಾದದ ಇತಿಹಾಸ ಇದೆ. 1922ರಿಂದಲೇ ಪ್ರಾರಂಭ ಆಗಿದೆ. ನಮ್ಮ ಪಿತಾಮಹರು ಅಂದಿನಿಂದಲೇ ಪ್ರಾರಂಭ ಮಾಡಿದ್ದು ಅಳ್ಕಟ್ಟಿ. ನೋಡಿ, ಯೋಚನೆ ಮಾಡಿ, ಬುಕರ್ ಪ್ರಶಸ್ತಿಗಳೆಲ್ಲ ಇತ್ತೀಚಿನದು, ಅದಕ್ಕಿಂತ ಹೆಚ್ಚಿನ ಪ್ರಶಸ್ತಿಯನ್ನ ಮನುಷ್ಯನನ್ನ ಮನುಷ್ಯನ ಹಾಗೆ ಕಾಣಬೇಕಾದಂತಹ ಒಂದು ಅದ್ಭುತವಾದ ಪ್ರಶಸ್ತಿಯನ್ನ ವಚನ ಸಾಹಿತ್ಯ ಇಡೀ ಪ್ರಪಂಚಕ್ಕೆ ದೇಣಿಗೆ ಕೊಟ್ಟದ್ದು. ಆದರೆ ನಿಧಾನವಾಗಿ ಅರ್ಥವಾಗ್ತಾ ಬಂದದ್ದು. ನಮ್ಮಲ್ಲಿ ಲಂಡನ್ನೇ ಡೆಮಾಕ್ರಸಿಗೆ ಒಂದು ಮಾದರಿ ಅಂತ ಹೇಳ್ತಾರೆ. ಆದರೆ ಡೆಮಾಕ್ರಸಿಯ ಮಾದರಿಯನ್ನ ಈಗ ಅವರಿಗೆ ಗೊತ್ತಾಗ್ತಾ ಇದೆ. ಪ್ರಜಾಪ್ರಭುತ್ವದ ಮಾದರಿಯನ್ನ ಬಸವಣ್ಣನವರು 12ನೇ ಶತಮಾನದಲ್ಲೇ ತಂದಿದ್ದರು ಅನ್ನೋದನ್ನು. ಇಂತಹ ಅದ್ಭುತವಾದಂತಹ ಹಲವು ಹತ್ತು ಯೋಚನೆಗಳನ್ನ ನಾವು ಅವರಿಗೆ ತಲುಪಿಸಬೇಕಾಗತ್ತೆ. ಯಾಕೆಂದ್ರೆ ಅವರಿಗೆ ನಮ್ಮ ಭಾಷೆ ಬರಲ್ವಲ್ಲ, ಅವರ ಭಾಷೆಯಲ್ಲೇ ತಲುಪಿಸಬೇಕಾಗತ್ತೆ. ಹಾಗಾಗಿ ಅದು ಅನುವಾದವೋ ಭಾಷಾಂತರವೋ, ಅನುವಾದ ಭಾಷಾ ಅಂತರ, ಒಟ್ಟಿನಲ್ಲಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಹೋಗಬೇಕಾದ್ರೆ, ತಲುಪಬೇಕಾದ್ರೆ ಪ್ರತಿಯೊಂದು ಭಾಷೆಗೂ ಅದರದೇ ಆದಂಥ ಲಯ, ಭಾವ, ಸೊಗಡು ಮತ್ತು ಒಂದು ಸಂಸ್ಕೃತಿ ಇರ್ತದೆ. ಆ ಸಂಸ್ಕೃತಿ ಮತ್ತು ಆ ಸೊಗಡು ಎಲ್ಲ ಭಾಷೆಯಲ್ಲೂ ಬರೋದಿಲ್ಲ. ಆಯಾ ಭಾಷೆಗೆ ಆಯಾ ಸಂಸ್ಕೃತಿ, ಆಯಾ ಸೊಗಡುಗಳಿರ್ತವೆ. ಅಂಥದ್ರಲ್ಲಿ ಆ ಭಾಷೆಯವರೆಗೆ ಅದು ತಲುಪುವ ಹಾಗೆ ಮಾಡಬೇಕಾದರೆ ಜವಾಬ್ದಾರಿ ಹೆಚ್ಚಿನದಾಗ್ತದೆ. ನಮ್ಮ ಭಾಷೆಯಲ್ಲಿ ಬರಿಬೋದಪ್ಪ, ನಮ್ಮ ಭಾಷೆಯಲ್ಲಿ ಬೆಳೆದು ನಾವು ಹೇಳ್ಕೋತಾ ಇದ್ವಿ, ಬರ್ಕೋತಾ ಇದ್ವಿ, ಹುಟ್ಟಿನಿಂದ ನಮಗೆ ಬಂದಿದೆ ಅದು. ಹೊಸ ಹೊಸ ಶಬ್ದಗಳನ್ನು, ಹೊಸ ಹೊಸ ಭಾಷೆಗಳನ್ನು, ಪದಗಳನ್ನು ನಾವು ಹುಟ್ಟು ಹಾಕ್ತೇವೆ, ಒಂದು ಶಾಬ್ದಿಕ ಪ್ರಪಂಚವನ್ನು ಕಟ್ಟಿಕೊಡ್ತೇವೆ. ಅದು ನಮ್ಮ ಭಾಷೆಯಲ್ಲಿ ಸಾಧ್ಯ. ಆದರೆ ಆ ಭಾಷೆಗೆ ಹೋಗುವಾಗ ಅಂತಹ ಅದ್ಭುತವಾದ ಜವಾಬ್ದಾರಿಯನ್ನ ಬಸವರಾಜ ಎಲಿಗಾರ್ ಅವರು ಅದ್ಭುತವಾಗಿ ಇಲ್ಲಿ ನಿಭಾಯಿಸಿದ್ದಾರೆ ಅನ್ನುವುದನ್ನು ನಾವಿಲ್ಲಿ ಗಮನಿಸಬೇಕು. ಅವರು ನನಗೊಂದಿಷ್ಟು ದಪ್ಪದ ಆ ಪುಸ್ತಕ ತಂದುಕೊಟ್ರು. ಮೊದಲು ಭಯ ಆಯಿತು, ಯಾಕೆಂದ್ರೆ ನನಗೆ ಓದೋದೇ ರಾತ್ರಿ 9 ಗಂಟೆ ಮೇಲೆ, ಅದೆಷ್ಟೊತ್ತಾದರೂ ಆಗ್ಬೋದು ಆಮೇಲೆ ನಿದ್ದೆಗೆಟ್ಟು. ಹಾಗಾಗಿ ನಿಮ್ಮ ಪುಸ್ತಕವನ್ನು ಸುಮಾರು 3ರಿಂದ 4 ರಾತ್ರಿಗಳು ಓದಿದ್ದೇನೆ.
ನಿಜವಾಗಿಯೂ ಕೂಡ ಇಂಗ್ಲಿಷ್ ಬಲ್ಲ ಕೆಲವರಿಗೆ ಅದು ಒಂದು ರೀತಿಯಲ್ಲಿ ಒಂದು ಸವಾಲು ಕೂಡ. ಅದನ್ನು ಕೆಲವರು ಬಹಳಷ್ಟು ಜನ ಹೇಳ್ತಾರೆ, ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳನ್ನು ಯಾಕೆ ಈ ಟೈಟ್ಲ್ ಇಟ್ಟರು ಅಂತಾನೆ ಕೆಲವರಿದ್ದಾರೆ. ಪ್ರತಿಯೊಂದಕ್ಕೂ ಒಂದು ಏನಾದರೂ ಒಂದು ಇದ್ದೇ ಇರುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬನ ಯೋಚನೆ ಅವನ ಮೂಗಿನ ನೇರಕ್ಕಿರ್ತದೆ. ನಾನು ಅವನಿಗೆ ಗೊತ್ತಿರುವ ಶಬ್ದ ಸಂಪತ್ತನ್ನು ಇಟ್ಕೊಂಡು ಆತ ಹೇಳ್ತಿರ್ತಾನೆ. ಆದರೆ ಒಟ್ಟಾರೆಯಾಗಿ ನಿಜವಾಗಿಯೂ ನೀವು ಮಾಡಿರುವ ಇಂತಹ ಶ್ರೇಷ್ಠ ಕೃತಿಗೆ, ಶ್ರೇಷ್ಠ ಕೆಲಸಕ್ಕೆ ಇವತ್ತು ನಿಜವಾಗಿಯೂ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೇವಲ್ಲ ಅನ್ನೋದಕ್ಕೆ ಇವತ್ತಿನ ಕ್ಷಣ ನಮ್ಮ ಮನಸ್ಸಿನಲ್ಲಿ ಸದಾ ಇರುವಂತಹ ಕ್ಷಣ. ಇಂತಹ ಕ್ಷಣಗಣನೆಗೆ ಜಾಗ ಮಾಡಿಕೊಟ್ಟ ನಿಮಗೆ ನಾನು ಆಭಾರಿಯಾಗಿದ್ದೇನೆ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಕೇವಲ ಒಂದೇ ಒಂದು ವಚನವನ್ನು ಇಲ್ಲಿ ಉದಾಹರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕಾರಣ ಯಾಕೆ ಅಂತಂದ್ರೆ, ಇನ್ನು ಮಾತಾಡೋರಿದ್ದಾರೆ, ನನಗೆ ಕೇಳುವ ಆಸೆ ಬಹಳ. ಕೇಳಿದಷ್ಟು ಮನಸ್ಸಿನ ಆಳಕ್ಕೆ ಇಳೀತದಂತೆ, ಮಾತಾಡಿದಷ್ಟು ಮನಸ್ಸಿನ ಹೊರಗೆ ಹೋಗ್ಬಿಡ್ತದಂತೆ. ಅದು ನಿಮ್ಮ ಮನಸ್ಸಿನ ಆಳಕ್ಕೆ ಇಳಿದ್ರೆ ಅದೇ ಸಂತೋಷ ಅಂತ. ಬಹಳ ಅದ್ಭುತವಾದ ಇವತ್ತಿನ ಪ್ರಸ್ತುತ ವಚನವೊಂದರ ಅನುವಾದವನ್ನ, ಭಾಷಾಂತರವನ್ನ ನಿಮ್ಮ ಮುಂದೆ ಇಡ್ತೇನೆ. ದಯವಿಲ್ಲದ ಧರ್ಮವು ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ದೇವನಂತಲ್ಲದೊಲ್ಲನಯ್ಯ. ಎಷ್ಟು ಪ್ರಸ್ತುತವಾದಂತಹ ಇವತ್ತಿನ ಕಾಲಘಟ್ಟಕ್ಕೆ, ಈ ಕ್ಷಣಕ್ಕೆ ಯೋಚನೆ ಮಾಡಿ. ನಾನಿದನ್ನು ಕಲ್ಲರಳಿ ಹೂವಾಗಿ ಚಿತ್ರದಲ್ಲಿ ಬಳಸಿದ್ದೇನೆ. ಎಂ.ಎಂ. ಕೀರವಾಣಿ ಹಾಡಿದ್ದಾರೆ ಈ ಹಾಡನ್ನ, ಈ ವಚನವನ್ನು. ಹಾಡನ್ನಂದ್ರೆ ತಪ್ಪಾಗ್ತದೆ, ಮತ್ತೆ ಅದ್ಭುತವಾಗಿ ಹಾಡಿದ್ದಾರೆ. ಅಂತಹ ಒಂದು ವಚನವನ್ನ ಸಂಗೀತದ ಮುಖಾಂತರ ತಲುಪಿಸಿದಾಗ ಅದು ಲಕ್ಷಾಂತರ ಕಿವಿಗಳ ಮುಖಾಂತರ ಅವರ ಹೃದಯವನ್ನು ತಟ್ಟುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಇದರ ಭಾಷಾಂತರ ಎಷ್ಟು ಚೆನ್ನಾಗಿ ಆಗಿದೆ ಅನ್ನೋದಕ್ಕೆ. What kind of religion that be that enjoins not compassion? Compassion. One should be compassionate towards all creatures. Compassion, sui generis, is the very essence of religion. If not, Kudala Sangama Deva accepts not. Compassion. ಮನುಷ್ಯನನ್ನ ಮನುಷ್ಯನ ಹಾಗೆ ಕಾಣುವ ಕಂಪ್ಯಾಷನ್ ಏನಿದೆ ಅದೇ ದಯೆ. ದಯೆ ಇಲ್ಲದ ಧರ್ಮವು ಆವುದಯ್ಯ. ಎಷ್ಟು ಚೆನ್ನಾಗಿ ಭಾಷಾಂತರ ಆಗಿದೆ. ಈ ಉದಾಹರಣೆ ಯಾಕೆ ಇಲ್ಲಿ ಕೊಡ್ತೇನೆ ಅಂದ್ರೆ, ಇಂತಹ 955 ವಚನಗಳಿದೆ.
ಅಲ್ವಾ ಸರ್? 959. ಒಂದೊಂದು ಆ ರೀತಿ ಮುತ್ತುರತ್ನಗಳೇ. ಇಂತಹ ಅದ್ಭುತವಾದಂತಹ ವಚನ ಸಾಹಿತ್ಯವನ್ನ ಬಹಳ ಹಿಂದೆ ನಮ್ಮ ಭಾರತವನ್ನು ಏನಂತ ಕರೀತಾ ಇದ್ರು? ಹಾವಾಡಿಗರ ದೇಶ, ಫಕೀರರ ದೇಶ, ಹಾಗಲ್ವೇ ಕರೀತಾ ಇದ್ದದ್ದು? ಯಾವಾಗ ಬಹುಮುಖ್ಯವಾಗಿ ಕಾಳಿದಾಸನ ಶಾಕುಂತಲ ಭಾವಾನುವಾದವಾಗಿ ಜರ್ಮನಿಗೆ ಸಂಸ್ಕೃತದಿಂದ ಹೋಯ್ತೋ, ಆವಾಗ ಅವರಿಗೆ ಅರ್ಥ ಆಯಿತು, ಇಲ್ಲಿ ಶೇಕ್ಸ್ಪಿಯರ್ಗಿಂತ ಅದ್ಭುತವಾದ ಒಬ್ಬ ನಾಟಕಕಾರ ಕಾಳಿದಾಸ ಇದ್ದಾನೆ. ಇಂತಹ ಕಾರ್ಯಗಳಿಂದಲೇ ನಾವು ಅವರನ್ನು ತಲುಪಬೇಕಾಗ್ತದೆ. ಸ್ವಾಮಿ ವಿವೇಕಾನಂದ ಹೋದ ಮೇಲೆ ಗೊತ್ತಾಯಿತು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಭಾರತ ಎಷ್ಟು ಗಟ್ಟಿ ಅನ್ನೋದು. ಅದರ ಮುಂದೆ ಹೋಗಿದ್ರು ನಿಜ, ಆದರೆ ನಂತರದ ದಿನಗಳಲ್ಲಿ ಗೊತ್ತಾದದ್ದು. ಇದು ಹಾಗೆಯೇ ಯಾಕೆ ಭಾಷಾಂತರ ಅಥವಾ ಅನುವಾದ ಬಹಳ ಮುಖ್ಯ ಆಗ್ತದೆ ಅನ್ನೋದು ಈ ಕಾರಣಗಳಿಂದಾಗಿ. ಒಟ್ಟಿನಲ್ಲಿ ಪ್ರಪಂಚದ ಎಲ್ಲೆ ಎಲ್ಲೆಗೂ ತಲುಪಬೇಕಾದರೆ ಆಯಾಯ ಭಾಷೆಗಳಲ್ಲೇ ಅದು ತಲುಪಬೇಕಾಗ್ತದೆ. ಅಂತಹ ಅದ್ಭುತವಾದ ಕೆಲಸವನ್ನ ಈಗಾಗಲೇ ಬಸವ ಸಮಿತಿ ಮಾಡಿದೆ. ಸುಮಾರು 25 ವಚನಕಾರರನ್ನ, 2500 ವಚನಗಳನ್ನ 25 ಭಾಷೆಗಳಲ್ಲಿ, 50 ಭಾಷೆಗಳಲ್ಲಿ. ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಇದಕ್ಕೆ. 50 ಭಾಷೆಗಳಲ್ಲಿ. ಇದು ಬಹಳ ಮುಖ್ಯ. ಪ್ರತಿಯೊಬ್ಬನನ್ನ ಅವನವನ ಭಾಷೆಯಲ್ಲಿ ಮುಟ್ಟಬೇಕಾದದ್ದು ಇವತ್ತಿನ ಕರ್ತವ್ಯ. ಪ್ರಾದೇಶಿಕತೆ ಎಷ್ಟು ಮುಖ್ಯವೋ ಆ ಪ್ರಾದೇಶಿಕೆಯ ಜೊತೆಯಲ್ಲಿಯೇ ಕೂಡ ನಾವು ಇಡೀ ಪ್ರಪಂಚವನ್ನು ಒಟ್ಟಾಗಿಸಿಕೊಳ್ಳುವ ಈ ಕ್ರಿಯೆ ಕೂಡ ಬಹಳ ಮುಖ್ಯ. ಅಂತಹ ಒಂದು ಅದ್ಭುತವಾದ ಕೆಲಸವನ್ನ ನೀವು ಇವತ್ತು ಮಾಡಿದ್ದೀರಿ. ಎಲ್ಲ ಬುಕ್ಕರ್ ಪ್ರಶಸ್ತಿಗಳಿಗಿಂತ ಬಹಳ ದೊಡ್ಡದು ಇದು. ಇಂತಹ ಪ್ರಶಸ್ತಿಯನ್ನ ಈ ಪುಸ್ತಕ ನಿಮಗೆ ಸಂಪಾದಿಸಿಕೊಟ್ಟಿದೆ. ಜನಮನಗಳಲ್ಲಿ ಸದಾ ಇರಿ. ನಿಮ್ಮಿಂದಾಗಿ ಇನ್ನಷ್ಟು ವಚನಗಳು ಈ ರೀತಿ ಬೇರೆ ಬೇರೆ ಭಾಷೆಗಳನ್ನು ತಲುಪಲಿ ಅಂತ ಆಶಿಸ್ತಾ, ನನ್ನ ಈ ಕ್ಷಣಗಳನ್ನು ನನ್ನ ನೆನಪಿನ ಬುತ್ತಿಗೆ ಸಾಕಾರ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ.